ಅಷ್ಟೇ ಇನ್ನೊಂದು ಟೀಸರ್ ಲಾಂಚ್ ಮಾಡಿದ್ವಿ ಮಾನವಿ ಆ್ಯಂಡ್ ಮಾನವಿ ನೇಮ್ ತೆರೆ ಮೇಲೆ ಬರುತ್ತೆ ನೆಕ್ಸ್ಟ್ ಮಂತ್. ಇದ್ರ ಮಧ್ಯದಲ್ಲಿ ನನಗೆ ರಾಜ್ ಸಿಕ್ಕಿದ್ದು. ಆ, ರಾಜ್ ಆ, ನನ್ನ ಒಬ್ಬ ಮಾರ್ಕೆಟಿಂಗ್ ಫ್ರೆಂಡ್ ಇದ್ದಾರೆ, ಅವ್ರ ಥ್ರೂ ಬಂದಂಥ ಒಂದು ಸಿನಿಮಾ. ಸೊ ನಾನು ಯಾವುದೇ ಕತೆಗಳನ್ನ ಮಾನವಿ ಆದ ನಂತರ ಕೇಳಲಿಲ್ಲ ಆ್ಯಂಡ್ ಲಿಟ್ರಲಿ ಅದಕ್ಕೆ ಒಂದು ಟೈಮ್ ಸಿಗ್ತಾ ಇರಲಿಲ್ಲ. ಯಾವುದೇ ಕತೆ ಕೇಳಿದ್ರು ಮಾಡಬೇಕು ಅನ್ನೋ ಹುಮ್ಮಸ್ ಬರೋ ಥರ ಕತೆಗಳು ಬರ್ತಿದೆ ಈ ನಡುವೆ. ಸೊ ಈ ಕತೆ ಇದು ಬಂದಾಗ ಈಗಾಗಲೇ ಸಿನಿಮಾ ಕಂಪ್ಲೀಟ್ ಆಗೋಗಿದೆ ಅಂತ ಹೇಳಿದ್ರು. ಸೊ ಈಗಾಗಲೇ ಕಂಪ್ಲೀಟ್ ಆಗಿರುವಂಥ ಸಿನಿಮಾ ನಾನು ಬಂದು ಏನು ಮಾಡಬೇಕು, that was a question. But ಅವರದ್ದು ಗ್ಲಿಮ್ಸ್ ತೋರಿಸಿದಾಗ ಆ್ಯಕ್ಚುಲಿ ಒಂದು ಸ್ಮಾಲ್ ಟೀಸರ್ ಮುಂಚೆನೆ ನನಗೆ ಶೇರ್ ಮಾಡಿದ್ರು. I said okay, cinema ಮುಗ್ದೋಗಿದೆ, ಈಗ ಹೋಗಿ ಮಧ್ಯದಲ್ಲಿ ನಾನು ಇನ್ಪುಟ್ ಕೊಟ್ಟು ಮಾಡುವಂಥದ್ದು ಏನೂ ಇಲ್ಲ, ಸೊ will try ಅಂತ ಹೇಳಿ ನಾನು ರಾಜ್ಗೆ, ರಾಜ್ ನಂಗೊಂದ್ಸರಿ ಸಿನಿಮಾ ತೋರಿಸಿ, ಟೆಕ್ನಿಕಲ್ ಪ್ರಿವ್ಯೂ ಅದು ಪರವಾಗಿಲ್ಲ, will watch it ಅಂತ. ನಾನು ಫಸ್ಟ್ ಟೈಮ್ ನಿಜ ಹೇಳ್ತೀನಿ, ನಾನು ಎಷ್ಟೊಂದು ಥ್ರಿಲ್ಲರ್ ಮೂವೀಸ್ ನೋಡ್ತೀನಿ, ನಾನು ಓ ಟಿ ಟಿ ಫ್ಯಾನ್, ಇರೋ ಬರೋ ಕಾಂಜರಿಂಗ್ ಬಂದರೂ ಕೂಡ ಮಿಡ್ ನೈಟ್ ಆದ್ರೂ ಸರಿ ನೋಡ್ಬಿಟ್ಟೆ ಮಲಗೋದು ನಾನು. ಬಟ್ ಈ ಸಿನಿಮಾ ಕೊಟ್ಟಂತ ಎಫೆಕ್ಟ್ ಇದೆಯಲ್ಲ, ಅದು ತುಂಬಾ ಡಿಫ್ರೆಂಟ್ ಆಗಿದೆ. ಕಥೆಯ ನರೇಷನ್ ತುಂಬಾ ಡಿಫ್ರೆಂಟ್ ಆಗಿದೆ. ನಾವು ಪ್ರತಿಯೊಬ್ರು ಒಂದು ಪ್ರತಿಯೊಂದು ಫೀಲ್ಡ್ ಇಂದ ಬರ್ತೀವಿ, ಆ ಪ್ರತಿಯೊಂದು ಫೀಲ್ಡ್ ಇಂದ ಬಂದ್ರು ಕೂಡ ಓ, ಇದು ಹೀಗಿದೆ ಅಂತ ಅನ್ಕೊಂಡು ಅನ್ಕೊಂಡು ಐದು ನಿಮಿಷ ಡಿಫ್ರೆಂಟ್ ಆಗುತ್ತೆ. ಆಲ್ಮೋಸ್ಟ್ ಅರ್ಧ ಇಂಟರ್ವಲ್ ಪೀಸ್ ಬಂದ ತಕ್ಷಣ ನಾನು ಆಚೆ ಬಂದು ಹೇಳ್ತಾ ಇದ್ದೆ, ಏನ್ ಅನ್ಸ್ತು ಸರ್ ಅಂದ್ರು. ಸರ್ ನಮ್ಮ ತಲೆಯಲ್ಲಿ ನೂರ್ ಥಾಟ್ಸ್ ಇದೆ, ಯಾವ್ದು ಸರಿ ಅಂತಾನೆ ಅರ್ಥ ಆಗ್ತಿಲ್ಲ. ಇಂಟರ್ವಲ್ ಅಲ್ಲೇ ಅರ್ಥ ಏನು ಫುಲ್ ಗೊಂದಲದಲ್ಲಿದೆ ನಾನು, ಯಾವ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇದ್ದೀನಿ ನಾನು ಅಂತ. ನಾನು ವಿಶ್ವನಾಥನ ಫಾಲೋ ಮಾಡ್ಬೇಕಾ, ನಾನು ವಿಕಿನ್ ಫಾಲೋ ಮಾಡ್ಬೇಕಾ, ಯಾರು ಫಾಲೋ ಗೊತ್ತಿಲ್ಲ. ಅವ್ರು ಬೈದ್ಬಿಟ್ಟೆ, ನೀವು ಇಷ್ಟೆಲ್ಲ ತುಂಬಿಸ್ಬಿಟ್ರೆ ಜನಕ್ಕೆ ಇಂಟರ್ವಲ್ ಪಾಪ್ಕಾರ್ನ್ ತಗೊಂಡ್ ಬರಲ್ಲ, ಅವ್ರು ಹಂಗೆ ಹೊಟ್ಟೋಗ್ತಾರೆ. ನಾನು ಸರ್ ನೀವು ಐದು ನಿಮಿಷ ಕುತ್ಕೊಳ್ಳಿ ಅಂದ್ರು. ಕೂತು ಮುಂದಿನ ಏನು ಎಲ್ಲ ಸೀನ್ಸ್ ನೋಡ್ತಾ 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 ಒಂದೊಂದೇ ಎಳೆ ಒಂದೊಂದೇ ಎಳೆ ಒಂದೊಂದೇ ಎಳೆ ನೀವ್ ಏನ್ ಆಕ್ಚುಲಿ ಅನ್ಕೊಂಡು ಓ ಇದು ಇಲ್ಲಿ ಕನೆಕ್ಟ್ ಆಗ್ತಿದೆ ಅಂದ್ರೆ ಅದು ಇನ್ನೊಂದು ಕನೆಕ್ಟ್ ಆಗ್ತದೆ. ಲಿಟ್ರಲಿ ತುಂಬಾ ಚೆನ್ನಾಗಿ ಏನು ನರೇಟ್ ಮಾಡಿ ಪ್ರತಿಯೊಂದು ಥಾಟ್ಸ್, ಪ್ರತಿಯೊಂದು ಆಡಿಯನ್ಸ್ನ ಥಾಟ್ಸ್ನ ಚೇಂಜ್ ಮಾಡಿ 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 ಒಂದು ಆ, ವಿಷಯ ವಿಚಾರ ಬರ್ತಾರೆ. ಅದು Green, that was very well done. ನನಗೆ ಅವ್ರಿಗೆ ಏನಾದ್ರು ಚೇಂಜಸ್ ಮಾಡ್ಬೇಕಾ ಸಿನಿಮಾದಲ್ಲಿ, ಇನ್ನೇನಾದ್ರು ಮಾಡ್ಬೇಕಾ ಅಂತ ಅಂದಾಗ I said absolutely do, this is fitting my audience. ಈಗ ಕನ್- ಕನ್ನಡಕ್ಕೆ ಬೇಕಾಗಿರುವಂಥ ಸಿನಿಮಾ. ಅದಾದ್ಮೇಲೆ ಅವರ ಅವಾರ್ಡ್ಸ್ ಬಗ್ಗೆ ಹೇಳಿದ್ದು. Literally speaking thirty two nominations ಆಗಿದೆ ವರ್ಲ್ಡ್ ವೈಡ್. ಮೂವತ್ತೆರಡು ನಾಮಿನೇಷನ್ಸ್ ಅಲ್ಲಿ ಹತ್ತೊಂಬತ್ತು ವಿನ್ ಆಗೋಗಿದ್ದಾಗಲೇ. And it is it is a major win for a debutant actually. ಇದಿಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳೋದಕ್ಕೆ. ಆ, ಇದ್ರ ಮಧ್ಯದಲ್ಲಿ we also realise ನಾವು ಹೊರಗಡೆ ಸ್ಪೇನ್ ಅಥವಾ ಮೆಲ್ಬೋರ್ನ್, ಹಾ ಸುಮಾರು ಕಡೆ ನಾವು ಆ, ಏನು ನಮ್ಮ ಕಮ್ಯುನಿಟಿ ಪೀಪಲ್ಗೆ ತೋರಿಸಿದೀವಿ. ಅವ್ರ ರಿವ್ಯೂಸ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ಅವರು ಇಲ್ಲ ಸರ್, ಇದನ್ನ ನಾನು ರಿಲೀಸ್ ಮಾಡಬೇಕು, ಈ ಹಂತದಲ್ಲಿದೆ, ನನಗೆ ರಿಲೀಸ್ ಕಷ್ಟ ಅಂತ ಹೇಳ್ದಲ್ಲ. ಅಷ್ಟೇ ಬೈಡೋ ನಾನೇ ನಿಂತ್ಕೊಂಡು ಮಾಡ್ತೀನಿ ಅಂತೇಳಿ ಆಗ ಒಪ್ಕೊಂಡು ಬಂದಂಥ cinema. I am very happy. ಇಂಥ ಒಂದು ಆ, ಏನು ಒಳ್ಳೆ ಟೀಮ್ ಜೊತೆ ನಾನು ಸಾಥ್ ಕೊಡ್ತಾ ಇದ್ದೀನಿ, ಇಂಥ ಒಂದು ಒಳ್ಳೆ ಸಿನಿಮಾಗೆ ನಾನು ಸಾಥ್ ಕೊಡ್ತಿದ್ದೀನಿ ಅನ್ನೋದಕ್ಕೆ. ಆ, ಇಲ್ಲಿ ಸುಮಾರು ವಿಚಾರಗಳಿದೆ. ಎಷ್ಟು ಪ್ರಾಬಬ್ಲಿ ಮೀಡಿಯಾ ಅವ್ರಿಗೆ ಅವ್ರು ಕ್ವಶನ್ ಮಾಡೋದಕ್ಕೂ, ಯಾಕಂದ್ರೆ ಅಷ್ಟು ಟೈಮ್ ಕೊಟ್ಟೇ ಇಲ್ಲ ಸಾಹೇಬ್ರು, ಟಕ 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 ಅಂತ ತೋರಿಸಿದ್ದಾರೆ. ಆಯ್ತಾ? ನೀವು ಇಲ್ಲೇ ಗ್ರೀನ್ ನೋಡಿ, ಆ ಹೆಸರೇ ತುಂ ತುಂಬಾ ವಿಚಾರಗಳು ಹೇಳ್ತಾ ಇದೆ. ಸಿನಿಮಾನ ನೀವು ಇಲ್ಲೇ ನೋಡ್ಕೊಂಡು ಹೋಗ್ಬೋದು. ಆ ಗ್ರೀನ್ ಏನೋ ಫೇಡ್ ಆಗ್ತಿದೆ. ಕೆಳಗಡೆ ನೋಡಿ, ನಿಮ್ ಒಳಗಿನ ರಾಕ್ಷಸನ ಕತೆ. ನೀವು ಅವಾಗಿಂದ ಕಾನ್ಸಂಟ್ರೇಟ್ ಮಾಡ್ತಾರೆ ಗ್ರೀನ್ ಅಂತಿದ್ರ, ಇಲ್ಲ, ಇದ್ ನಿಮ್ ಒಳಗಿರೋ ರಾಕ್ಷಸನ ಕತೆನೂ ಆಗಿರ್ಬೋದು. ನೀವು ಒಳಗೋದ್ರು ಒಂದ್ ಕತೆ ಆಗತ್ತೆ, ನೀವು ಆಚೆ ಬರೋಕ್ ಒಂದ್ ಕತೆ ಆಗುತ್ತೆ. ಸೋ ಮೆನಿ ಎಲಿಮೆಂಟ್ಸ್ ಇದರಲ್ಲಿ. ಬಟ್ ಇದು ಯಾರ ಕತೆ, ಯಾರ ಕತೆ, ಯಾರ ಕತೆ ಅನ್ನೋದನ್ನ ಲಾಸ್ಟ್ ಅಲ್ಲಿ ಮಾತ್ರ ಅವ್ರು ಹೇಳಿದ್ರು. ಲಾಸ್ಟ್ ಹದಿನೈದು ನಿಮಿಷ ನೀವು ಆಕ್ಚುಲಿ ಚೇರಲ್ಲಿ ಕೂತಿರ್ತೀರಾ, ನೀವ್ ಏನ್ ವೈಬ್ರೇಷನ್ ಬೇಡ, ಅದೇ ವೈಬ್ರೇಟ್ ಆಗ್ತಿರುತ್ತೆ. ಅಷ್ಟು ಚೆನ್ನಾಗಿದೆ ಸಿನಿಮಾ. ಸೊ ಇದ್ರಲ್ಲಿ ನಾನ್ ಪಾರ್ಟ್ ಆಗಿರೋದು ನನಗೆ ಹೆಮ್ಮೆ ವಿಚಾರ. Thank you Raj, thank you Suraj and others, Vicky. ಆಯ್ತಾ? Vicky is my old friend. ಅವರು ಯಾವುದೇ ಸಿನಿಮಾ ಮಾಡಿದ್ರು, ಯಾವುದೇ ಪಾತ್ರಗಳನ್ನ ತುಂಬಾ ಡಿಫ್ರೆಂಟ್ ಆಗಿ ಮಾಡ್ತಾರೆ. ಇಲ್ಲಂತೂ ಆ, ಏನೋ ನಿಮ್ಗೆ ಗುಂಡಿಗೆ ಬರುತ್ತೆ. ಎಸ್, ಗೋಪಾಲ್ ಸರ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರ ಏನು ಅವರ ಒಂದು ಒಂದು ಥಿಯೇಟರ್ ಅಭಿಮಾನಿ ನಾನು. ಬಟ್ ಇದರಲ್ಲಿ ಒಂಥರ ಅವರೇ ಲೀಡ್ ಅನ್ನೋ ತರ ಪ್ರತಿಯೊಂದನ್ನು ಹಿಡಿದಿಟ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಕತೆ. ಆ, ನೋಡಿ ಎಂಜಾಯ್ ಮಾಡಿ. ಟ್ವೆಂಟಿ ಥರ್ಡ್ ರಿಲೀಸ್ ಮಾಡ್ತಿದ್ದೀವಿ. We need your support. Thank you so much.